Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿನಗೆ ತೃಪ್ತಿ ಇಲ್ಲದಿದ್ದಲ್ಲಿ ಭಕ್ತಿ ಬ್ರಹ್ಮನ ಬಗೆಗೆ ಚಿಂತಿಸಲು ಸ್ಥಳವೇ ಇಲ್ಲ. ಮನಸ್ಸು ಶಾಂತವಾಗಿರಲು ತೃಪ್ತಿ ಅವಶ್ಯಕ. ತೃಪ್ತಿ ಅತ್ಯವಶ್ಯಕ. ನೀನು ಸುಖಿಯಾಗ ಬಯಸುವುದಾದರೆ ನಿನಗಿಂತ ಕೆಳಗಿರುವವರಿಗೆ ಸಹಾಯ ಮಾಡು. ನಿನಗಿಂತ ಹೆಚ್ಚಾಗಿರುವವರ ಜೊತೆ ಹೋಲಿಸಬೇಡ. ಆಧ್ಯಾತ್ಮಿಕ ಮೈದಾನದಲ್ಲಿ ಎಲ್ಲರನ್ನೂ ಸಮನಾಗಿ ಕಾಣು. ಈ ತರಹ ವ್ಯತ್ಯಾಸ ಐಹಿಕ ಪದಾರ್ಥಗಳಿಗೆ ಮಾತ್ರ ಸೀಮಿತ ಮಾಡು. ನಿನಗೆ ತೃಪ್ತಿ ಇಲ್ಲದಿದ್ದರೆ ದೊಡ್ಡ ವ್ಯಕ್ತಿಗಳ ಸತ್ಸಂಗ ಮಾಡುವುದರಿಂದ ಪ್ರಯೋಜನವಿಲ್ಲ. ದೇವರು ನಿನ್ನನ್ನು ಯಾವ ಹುದ್ದೆಯಲ್ಲಿಟ್ಟಿರುತ್ತಾನೋ ಅದರಲ್ಲಿ ಸಂತೋಷದಿಂದಿರು ಮತ್ತು ಅವನು ಕೊಟ್ಟಿರುವುದರಲ್ಲಿ ತೃಪ್ತಿ ಪಡೆ. ಆಸೆಯೇ ಎಲ್ಲಕ್ಕಿಂತ ಕೇಡು. ನಿನ್ನಲ್ಲಿ ಈ ಆಸೆಯಿಲ್ಲದಿದ್ದರೆ ನೀನೇ ದೇವರು ಅಥವಾ ಬ್ರಹ್ಮ. ನಿನಗೆ ತೃಪ್ತಿ ಇಲ್ಲದಿದ್ದರೆ ನೀನು ಅಂತರ್ಮುಖನಾಗಲಾರೆ ಮತ್ತು ಅದರೆಡೆಗೆ ಒಂದು ಹೆಜ್ಜೆ ಸಹ ಇಡಲಾರೆ. ನೀನು ಪರಮಾತ್ಮನ ಪವಿತ್ರ ಪಾದ ಬಯಸುವುದಾದರೆ ಮತ್ತು ಅದೇ ಸಮಯದಲ್ಲಿ ಪ್ರಾಪಂಚಿಕ ವಸ್ತುಗಳನ್ನು ಜಯಿಸಿದರೆ ನೀನು ಎರಡನ್ನೂ ತಪ್ಪಿಸಿಕೊಳ್ಳುತ್ತೀಯೆ. ಆಧ್ಯಾತ್ಮಿಕ ಪ್ರಗತಿಗೆ ತೃಪ್ತಿ ಎನ್ನುವುದು ಅತೀ ಉತ್ತಮ ಗುಣ. ಜೈ ಸಾಯಿರಾಮ್.